ಒಬ್ಬ ಒಳ್ಳೆಯ ಹಾಸ್ಯ ಕಲಾವಿದನಾಗಿ ಜೊತೆಗೆ ತನ್ನ ಸಿನಿಮಾಗಳಲ್ಲಿ ಒಂದು ಮೆಸೇಜ್ ಕೊಡ್ತಾ ನಾಯಕ ನಟನಾಗಿದ್ದರೂ ಕೂಡ ತನ್ನ ಸ್ನೇಹಿತರೊಂದಿಗೆ ಸ್ನೇಹಿತನಾಗೇ ಉಳಿತಾ ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲರೊಂದಿಗೆ ಚೆನ್ನಾಗಿ ಬೆರೀತ ಕೊನೆಗೂ ನಮ್ಮೆಲ್ಲರಿಗೂ ಒಂಥರ ನಾಯಕನೇ ಕಣಪ್ಪ ಓಕೆ ಏನು ಏನು ಕೇಳ್ಬೋದು ಅವನಿಗೆ ಪ್ರಶ್ನೆ ನಿಮ್ಮಷ್ಟು ಕಿಲಾಡಿ ಅಲ್ಲಣ್ಣ ನಾನು ಯಾಕಪ್ಪ ನೀನು ಏನಾದ್ರೆ ಆನಂದ್ ಆಡಿಯೋದವರಿಗೆ ನೀವು ಒಂದು ಅಂತ ಕೇಳಿದವರು ಒಂಬತ್ತು ಕಸ್ಕೊಂಡವ್ರು ನೀವು ಕೇಳಿ ಅಣ್ಣ ಶರಣ ಬ್ರದರ್ ಇದಾರಲ್ಲ ನಾವು ಆಗ ತುಂಬ ಬ್ಯುಸಿ ಇದ್ದ ಕಾಮಿಡಿಯನ್ಸ್ ಅಂದರೆ ಬ್ರದರೇ ಟಾಪ್ ಅದಾದ್ಮೇಲೆ ಕೋಮಲ್ ಸರ್ ಈಕ್ವಲ್ ಇವರು ಬ್ಯುಸಿ ಇದ್ದಾಗ ಈ ರೋ ಇಪ್ಪ ಈ ರೋಲ್ಗೆ ನಾಗಶೇಖರ್ ಹಾಕೊಳ್ಳಿ ಅಂತ ಹೇಳೋರು ಸೊ ನಾನು ಹಂಗೆ ಬಿಸಿ ಆಗುತ್ತೆ ಎಷ್ಟೊಂದು ಶರಣ್ ಅಂತ ಬರ್ದಿರೋ ಪಾತ್ರ ನಾನು ಮಾಡಿದ್ದೀನಿ ವೆರಿ ಪ್ಲಾಜರ್ ಟು ಹ್ಯಾವ್ ಇನ್ನೊಂದು ವಿಷಯ ಗೊತ್ತಾ ನೆಕ್ಸ್ಟ್ ಸಿನಿಮಾ ಫಿಲ್ಮ್ ಯಾವ್ದು ಚೂಮ್ ಅಂತ ಅದಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಸಂಜು ಬೈಟ್ಸ್ ಗೀತಾ ಪಾರ್ಟ್ ಒನ್ ಶುರು ಮಾಡಿದಾಗ ನನ್ನ ಬ್ರದರ್ ಕತೆ ಹೇಳಿದೆ ಅದರಲ್ಲೊಂದು ಸೀನ್ ಶೂಟ್ ಮಾಡುವಾಗ ಇವಸ್ ಎಷ್ಟು ಅಂದರೆ ನನ್ನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು ಸೊ ಈ ಎನ್ಕರೇಜ್ ಆ್ಯಂಡ್ ಈ ಬೂಸ್ಟಡ್ ಮೈ ಎನರ್ಜಿ ಜೊತೆಗೆ ಇದ್ಕೊಂಡು ಸೊ ಅದಷ್ಟು ಬ್ಯೂಟಿಫುಲ್ ಆಗಿ ಬರೋದಕ್ಕೆ ನಮ್ಮ ಶರಣ್ ಬ್ರದರ್ ಒನ್ ಆಫ್ ದಿ ಕಾರಣ ಆ ಸಿನಿಮಾ ಸೊ ಅದಕ್ಕೆ ನಾವು ಇಬ್ಬರು ಫೋರ್ಸ್ ಮಾಡಿ ನಾನು ಕೆಟ್ಟಪ್ಪ ಫೋನ್ ಎತ್ತದೆ ಇದ್ದರೂ ಎತ್ತೋವರೆಗೂ ಬಿಟ್ಟಿಲ್ಲ ಕೊನೆಗೆ ಫೋನ್ ಎತ್ತಿ ಕರೆಸಿದ್ದೀವಿ ಬಾ ಬಾಯ್ ನೀವು ಮಾತಾಡಬೇಕು ಸಂಜು ಎತ್ ಗೀಸೆ ಈ ಸಿನಿಮಾ ಮತ್ತು ಈ ತಂಡ ನಾನು ಆವಾಗಲೇ ಹೇಳ್ತಾಯಿದ್ದೆ ಒಂದು ಥರದ ಪಾಸಿಟಿವ್ ವೈಬ್ ಈ ತಂಡ ಮತ್ತು ಈ ಸಿನಿಮಾ ಎರಡೂ ಕೂಡ ನನಗೆ ಬಹಳಷ್ಟು ಹತ್ತಿರ ಆಗೋದೇನು ಅಂತಂತಂದರೆ ನಿಮ್ಗೆ ವಾರ್ಮ್ನೆಸ್ ಇರುತ್ತೆ ಗೊತ್ತಾ ವಾಮ್ ಅದು ಒಂದು ಆ ಕೆಲವು ಟೀಮ್ಗಳಲ್ಲಿ ಅದು ಸಿಗುತ್ತೆ ಏನಕ್ಕೆ ಅಂತಂದರೆ ಅಷ್ಟು ಸುಂದರವಾದ ಮನಸ್ಸುಗಳು ಇವೆಲ್ಲ ಆ ಥರದೊಂದು ಸುಂದರವಾದ ಮನಸ್ಸುಗಳಿಂದ ಮಾತ್ರ ಈ ಥರದ್ದೇನೋ ಒಂದು ಸಿನಿಮಾ ಆಗಲಿಕ್ಕೆ ಕಾರಣ ಆಗತ್ತೆ ಅನ್ನೋದಕ್ಕೆ ಈ ತಂಡನೇ ಸಾಕ್ಷಿ ಅದಕ್ಕೆ ತುಂಬ ದೊಡ್ಡ ದೊಡ್ಡ ಮಾತಾಡಿದ್ರು ಅಷ್ಟು ಏನಲ್ಲ ನಾನು ಆ್ಯಕ್ಚುಲಿ ನಾನು ಡೈರೆಕ್ಟರ್ಸ್ ಆ್ಯಕ್ಟರ್ ಅಷ್ಟೇ ಒಬ್ಬ ನಿರ್ದೇಶಕರು ಏನು ಹೇಳ್ತಾರೋ ಅದನ್ನು ಅಚ್ಚುಕಟ್ಟಾಗಿ ಮಾಡುವಂಥ ಪ್ರಯತ್ನದಲ್ಲಿರೋವಂಥ ಕಲಾವಿದ ಅಷ್ಟೇ ನಾನು ಇವತ್ತು ಶರಣ್ ಏನೇ ಆಗಿದ್ದಾನೆ ಅಂತಂದರೆ ಅಷ್ಟು ಜನ ನಿರ್ದೇಶಕರಿಗೆ ಸೇರಬೇಕಾದಂಥ ಅದು ಅಷ್ಟಕ್ಕೆ ಮಾತ್ರ ಇಲ್ಲಿದ್ದೀನಿ ತುಂಬ ದೊಡ್ಡ ದೊಡ್ಡ ಮಾತುಗಳದು ಯಾಕಂದರೆ ಈ ಥರದ ತಂಡ ಇದ್ದಾಗ ಮಾತ್ರ ಈ ಒಬ್ಬ ಕಲಾವಿದ ಗುರುತಿಸೋದಕ್ಕೆ ಸಾಧ್ಯ ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಎರಡನೇ ಭಾಗ ಆಗ್ತಾ ಇದೆ ಅಂತ ಅನ್ನೋದಾದರೆ ಇದು ನೀವೆಲ್ಲರೂ ಏನು ಖುಷಿ ಪಡ್ತಾ ಇದ್ದೀರೋ ಇದಕ್ಕಿಂತ ಹೆಚ್ಚು ಖುಷಿ ಪಡ್ತಾ ಇರೋವಂಥ ಇನ್ನೊಬ್ಬ ನಾನು ನನಗೆ ಇವ್ರ ಬಗ್ಗೆ ಭಾಳಷ್ಟು ಕುತೂಹಲ ಏನಕ್ಕೆ ಅಂತಂದರೆ ಜೊತೆಯಲ್ಲೇ ಆ್ಯಕ್ಟ್ ಮಾಡ್ತಾ ಬೆಳೀತಿದ್ದವರು ಇವ್ರ ಒಳಗಡೆ ನಾಗಶೇಖರ್ ಒಳಗಡೆ ಈ ಥರದೊಂದು ಅದ್ಭುತ ನಿರ್ದೇಶಕ ಇದ್ದಾನೆ ಅಂತ ದೇವರೇ ಗೊತ್ತಿರಲಿಲ್ಲ ರೀ ನನಗೆ ಅದನ್ನು ನಾವು ತೋರಿಸ್ಕೊಂಡೇ ಇರಲಿಲ್ಲ ಅವರು ಒಂದು ಸಿನಿಮಾ ಕೊಡ್ತಾರೆ ಅದು ಹಿಂಗಾಗತ್ತೆ ಕನ್ನಡ ಚಿತ್ರರಂಗದಲ್ಲಿ ಮರಿಲಾರದಂಥ ಒಬ್ಬ ನಿರ್ದೇಶಕರಾಗ್ತಾರೆ ನಾಗಶೇಖರ್ ಅನ್ನೋದಾದರೆ ಒಬ್ಬ ಸಹಕಲಾವಿದನಾಗಿ ಅಂದರೆ ಅವರ ಜೊತೆಯಲ್ಲಿ ಕೆಲಸ ಮಾಡುವಂಥ ಕಲಾವಿದನಾಗಿ ಅವರ ಸ್ನೇಹಿತನಾಗಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಒಬ್ಬ ನಟನಾಗಿ ಇದಕ್ಕಿಂತ ಒಂದು ದೊಡ್ಡ ಸಂತೋಷ ನನಗೆ ನಿಂತದ್ದು ಬೇಕು ನನಗೆ ಸೊ ಇದೆಲ್ಲದರ ಕ್ರೆಡಿಟ್ಸ್ ಅವರಿಗೆ ಸೇರಬೇಕಾಗತ್ತೆ ಇನ್ನು ಕಿಟ್ಟಿ ಸರ್ ಅವ್ರ ಜೊತೇಲಿ ಹಲವಾರು ಸಿನಿಮಾಗಳು ನಾನು ಕ್ಯಾರೆಕ್ಟರಾಗಿ ಕೆಲಸ ಮಾಡಿದ್ದೀನಿ ಅದೇನೋ ಗೊತ್ತಿಲ್ಲ ರೀ ಈ ಮನಸ್ಸು ಇದೆಯಲ್ಲ ಯಾವತ್ತಿಗೂ ಕೂಡ ಇವತ್ತಿನ ತನಕ ಕೂಡ ನನ್ನನ್ನು ಮೊದಲನೇ ದಿವಸ ನಾನು ಹೆಂಗಂಗೆ ಕಂಡ್ರೋ ಅದೇ ಥರನೇ ನನ್ನನ್ನು ಕಂಡುಕೊಂಡು ಬಂದಿರುವಂಥ ಒಂದು ಸುಂದರವಾದ ಇದು ಇವತ್ತು ಅವರ ಟ್ಯಾಲೆಂಟಿನ ಬಗ್ಗೆ ನಾನು ಹೇಳಲೇಬೇಕು ಒಬ್ಬ ಕಲಾವಿದನಾಗಿ ಅಸೂಹೆ ಬರುವಷ್ಟು ಟ್ಯಾಲೆಂಟೆಡ್ ಕಲಾವಿದರು ಅವರು ಒಬ್ಬ ಕಲಾವಿದನಿಗೆ ಅಯ್ಯೋ ಗುರು ನಮ್ಮ ಕೈಲಾಗಲ್ವೇ ಈ ಥರದ್ದು ಅನ್ನೋವಂಥದ್ದು ಇದು ಒಂದು ಸ್ಟೇಜ್ಗೋಸ್ಕರ ಇವತ್ತು ನಿಮ್ಮಲ್ಲೆಲ್ಲ ಮೆಚ್ಚಿಸೋದಕ್ಕೋಸ್ಕರ ಮಾತಾಡ್ತಿರೋ ಅಂಥದ್ದೆಲ್ಲ ಇಲ್ಲಿಂದ ಬರ್ತಾ ಇರೋವಂಥ ಮಾತಿದು ಯಾಕಂದರೆ ನನ್ನನ್ನು ಬಹಳಷ್ಟು ಚೆಂದ ನೋಡಿಕೊಂಡಿರುವಂಥದ್ದು ಈ ಟೀಮ್ನಲ್ಲಿ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ನನಗೆ ಕಂಡು ಬಂದಿದ್ದು ಈ ಸಿನಿಮಾದ ಸಕ್ಸಸ್ ಇಲ್ಲ ಸರ್ ನನಗೆ ನನಗೂ ಗೊತ್ತಿರೋ ಹಾಗೆ ಇಲ್ಲಿ ಯಾರೊಬ್ರು ಕೂಡ ಪ್ರತ್ಯೇಕವಾಗಿ ಕೆಲಸ ಮಾಡಲ್ಲ ರೀ ಒಂದು ಟೀಮ್ ಆಗಿ ಕೆಲಸ ಮಾಡ್ತಾರೆ ಖಂಡಿತ ಯಾವಾಗ ಒಂದು ಟೀಮ್ ಆಗಿ ಕೆಲಸ ಮಾಡುವಂಥ ತಂಡ ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ಸಂಜು ವೆಟ್ಸ್ ಗೀತಾನೇ ಕಾರಣ ಅದಕ್ಕೆ ನಾನು ಇವ್ರದ್ದು ಕತೆಗಳ ಶೈಲಿ ಒಂಚೂರು ಹೇಳ್ತೀನಿ ನಾನು ಯಾರು ನಾಗಶೇಖರ್ ಅವರು ಒಂದು ಟ್ಯೂನ್ ಹಾಡ್ತಾರೆ ಫಸ್ಟು ಒಂದು ಟ್ಯೂನ್ ಹಾಡಿಬಿಟ್ಟು ಅಲ್ಲಿಂದ ಕತೆ ಹೇಳೋದಕ್ಕೆ ಶುರು ಮಾಡ್ತಾರೆ ಏನಕ್ಕೆ ಅಂದರೆ ನಾಗಶೇಖರ್ ಮತ್ತು ಸಂಗೀತ ಈವೆರಡೂ ಬೇರೆ ಬೇರೆ ಅಲ್ಲ ಅಂತದ್ದು ನನಗೆ ಈ ಸಲ ನಾಗಶೇಖರ್ ಅವರು ಮತ್ತು ಶ್ರೀಧರ್ ಸರ್ ಅವರು ಇವು ಈ ಒಂದು ಹೊಸ ಕಾಂಬಿನೇಷನ್ ಒಂದು ಹೊಸ ಕಾಂಬಿನೇಷನ್ ಸೇರಿದೆ ಇನ್ನೂ ಒಂದು ದೊಡ್ಡ ಮ್ಯೂಸಿಕಲ್ ಫೀಸ್ಟ್ ಅಂತಂತಂದರೆ ತಪ್ಪಾಗಲ್ಲ ನಾನು ಭಾಗ ಒಂದಲ್ಲಿ ಇವರ ಮಾವನಾಗಿದ್ದೆ ನಾನು ಅಂದರೆ ತಾಯಿಯ ತಮ್ಮನಾಗಿ ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ ತಾಯಿ ಸತ್ರು ಸೋದರ ಮಾವ ಇರಬೇಕು ಅಂತ ಹಾಗಾಗಿ ಇವತ್ತು ನೋಡಿ ಇವತ್ತು ಎರಡನೇ ಭಾಗದಲ್ಲೂ ಕೂಡ ಅದರಲ್ಲಿದೇ ಇರ್ಬೋದು ಆದರೂ ಕೂಡ ನಾನು ಈ ಸಿನಿಮಾದ ಜೊತೆಯಲ್ಲೇ ಇದ್ದೀನಿ ಅಂತ ಅನ್ನೋದಕ್ಕೆ ಇದಕ್ಕಿಂತ ಒಂದು ದೊಡ್ಡ ಕಾಕತಾಳಿಯ ಏನೂ ಇಲ್ಲ ಸಂಜು ವೆಟ್ಸ್ ಗೀತಾ ಭಾಗ ಎರಡು ಭಾಳಷ್ಟು ಚೆನ್ನಾಗಿ ಭಾಳ ಒಂದು ಚಿಕ್ಕದಾಗಿ ಹೇಳಬೇಕು ಅಂದರೆ ಇದು ನಾವು ನೀವು ಮಾಡ್ಕೊಂಡಿರೋ ಅಂಥದ್ದಲ್ಲ ಅನ್ನೋದಕ್ಕೆ ಸಂಜು ಮತ್ತು ಗೀತ ಮತ್ತೆ ಸೇರಬೇಕು ಅಂತ ಬರೆದಾಗಿದೆ ಆ ಬ್ರಹ್ಮನು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್